ಸಿಎಂ ಮತ್ತು ಖರ್ಗೆ ಭೇಟಿ, DK brothers ಗೇಮ್ ಪ್ಲಾನ್ ಜೋರಾಗಿ ನಡೀತಾ ಇದೆ. ಖರ್ಗೆ ಭೇಟಿಯ ಬಳಿಕ ರಾಹುಲ್ ಭೇಟಿಗೆ ಹರಸಾಹಸ. ರಾಹುಲ್ ಭೇಟಿಗೆ ದಿಲ್ಲಿಯಲ್ಲಿ DK brothers ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ದೆಹಲಿಯಲ್ಲೇ ಠಿಕಾಣಿಯನ್ನ ಹೂಡಿದ್ದಾರೆ dk shivakumar. ಅಧಿಕಾರ ಹಂಚಿಕೆ ಬಗ್ಗೆ ಮಾತುಕತೆ ನಡೆಯುತ್ತಾ? ರಾಹುಲ್ ಭೇಟಿಗೆ ಸಮಯವನ್ನ ಕೇಳಿರುವ ಡಿಸಿಎಂ dkshi, ಒಪ್ಪಂದದ ಪ್ರಕಾರ ಸಿಎಂ ಸ್ಥಾನಕ್ಕೆ dkshi ಬೇಡಿಕೆ ಇಡ್ತಾರ? ಹಾಗಾದ್ರೆ ಸಂಪುಟ ಪುನರ್ರಚನೆಯಾದ್ರೆ ಡಿಕೆಶಿಗೆ ಸಿಎಂ ಸ್ಥಾನ ಮಿಸ್ ಆಗತ್ತೆ. ಹೀಗಾಗಿ ಸಂಪುಟ ಪುನರ್ರಚನೆಗೆ dkshi ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಖರ್ಗೆ ಭೇಟಿಯಾಗಿ ನಲವತ್ತೈದು ನಿಮಿಷ ಮಾತುಕತೆಯನ್ನ ಮಾಡಿದ್ದಾರೆ. ಸಿಎಂ ಮತ್ತು ಖರ್ಗೆ ಭೇಟಿ, D K brothers game plan. Kharge ಭೇಟಿಯ ಬಳಿಕ ರಾಹುಲ್ ಭೇಟಿಗೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ರಾಹುಲ್ ಭೇಟಿಗೆ ದಿಲ್ಲಿಯಲ್ಲಿ DK brothers ಸದ್ಯಕ್ಕೆ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ದೆಹಲಿಯಲ್ಲೇ ಠಿಕಾಣಿಯನ್ನ ಹೂಡಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಮಾತುಕತೆ ನಡೆಯುತ್ತಾ? ಹಾಗಾದ್ರೆ ರಾಹುಲ್ ಭೇಟಿಗೆ ಸಮಯ ಕೇಳಿರುವ ಡಿಸಿಎಂ dkshi, ಒಪ್ಪಂದದ ಪ್ರಕಾರ ಸಿಎಂ ಸ್ಥಾನಕ್ಕೆ dkshi ಬೇಡಿಕೆ ಇಡ್ತಾರ? ಹಾಗಾದ್ರೆ ಸಂಪುಟ ಪುನರ್ರಚನೆಯಾದ್ರೆ dk shivakumar ಅವರಿಗೆ ಸಿಎಂ ಸ್ಥಾನ ಮಿಸ್ ಆಗುತ್ತೆ. ಯಾಕಂತಂದ್ರೆ ಈ ಒಂದು ವಿಚಾರವಾಗಿ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅಂತ ಸಿಎಂ siddaramaiah ಅವರು ಯಾವಾಗ ಹೈಕಮಾಂಡ್ನ ಭೇಟಿ ಮಾಡಿದ್ರು, ಹೈಕಮಾಂಡ್ ಯಾವಾಗ ಗ್ರೀನ್ ಸಿಗ್ನಲ್ ಸಿಕ್ತು, ಅದಾದ ನಂತರ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಪರಮೇಶ್ವರ್ ಅವರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಈ ಒಂದು ಸಚಿವ ಸಂಪುಟ ಏನಾದ್ರು ಪುನರ್ರಚನೆ ಆದ್ರೆ D C M D K Shivakumar ಅಷ್ಟೇ ಅಲ್ಲ, ಅಂದ್ರೆ ಹೆಸರನ್ನ ಉಲ್ಲೇಖ ಮಾಡಿರ್ಲಿಲ್ಲ, ಯಾರೇ ಆಗಿರಬಹುದು, ಒಂದು ಸಿಎಂ ಸ್ಥಾನಕ್ಕೆ ಪಟ್ಟು ಹಿಡಿಯೋದಾಗಿರಬಹುದು ಅಥವಾ ಸಿಎಂ ಬದಲಾವಣೆ ಆಗ್ತಾರೆ ಎನ್ನುವ ಮಾತೇ ಬರೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಕೇಳಿದಂತ ಪ್ರಶ್ನೆಗೆ ಆ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ರು. ಹೌದು, ಈ ಒಂದು ಸಚಿವ ಸಂಪುಟ ಏನಾದ್ರೂ ಪುನರ್ರಚನೆ ಆದ್ರೆ ಆಗ ಈ ಒಂದು ಸಿಎಂ ಬದಲಾವಣೆ ಮಾತು ಬರೋದಿಲ್ಲ. ಹಾಗಾಗಿ ಏನಾದ್ರೂ ಸಚಿವ ಸಂಪುಟ ಪುನರ್ರಚನೆ ಆದ್ರೆ D C M D K Shivakumar ಅವರ ಕನಸು ಕಂಪ್ಲೀಟ್ ಭಗ್ನ ಆಗತ್ತೆ, ಅವರ ಅಧಿಕಾರದ ಆಸೆಯನ್ನ ಬಿಡಬೇಕಾಗತ್ತೆ. ಈ ಒಂದೇ ಒಂದು ಕಾರಣಕ್ಕೆ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಮಾಡೋದು ಬೇಡ ಅಂತ ಭಾರಿ ವಿರೋಧವನ್ನ ವ್ಯಕ್ತಪಡಿಸುವ ಕೆಲಸವನ್ನು ಕೂಡ D C M D K Shivakumar ಅವರು ಮಾಡ್ತಾ ಬರ್ತಾ ಇದ್ದಾರೆ. ಈಗ ಸದ್ಯಕ್ಕಂತೂ ದೆಹಲಿಯಲ್ಲೇ ಇದ್ದಾರೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸದ್ಯಕ್ಕೆ dk shivakumar ಅವರು ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡಿದ್ದಾರೆ. ಒಂದು ವೇಳೆ ಒಂದು ಸಚಿವ ಸಂಪುಟ ಪುನರ್ರಚನೆ ಆದ್ರೆ D C M D K Shivakumar ಅವರ ಸಿಎಂ ಆಗುವ ಕನಸು ಕಂಪ್ಲೀಟ್ ಭಗ್ನ ಆದಂತ ಆಗತ್ತೆ. ಹಾಗಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿಲ್ಲ dk shivakumar ಅವರು. ಈಗೇನಾದ್ರೂ ಭೇಟಿಗೆ ಸಮಯ ಕೊಟ್ಟಿದ್ದಾರಾ ಅಥವಾ ಏನಾಗ್ತಾ ಇದೆ ದೆಹಲಿಯಲ್ಲಿ?
ಸಾಹಿತ್ಯ, ನಿನ್ನೆ ಅಷ್ಟೇ ಡಿ ಕೆ ಶಿವಕುಮಾರ್ ಸುಮಾರು ಹೊತ್ತು ಅಂದ್ರೆ ನಲವತ್ತೈದು ನಿಮಿಷಗಳ ಕಾಲ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಸಿಎಂ ಸ್ಥಾನ ಜೊತೆಗೆ ಸಂಪುಟ ವಿಸ್ತರಣೆ ಕುರಿತಂತೆ ಒಂದಿಷ್ಟು ಮಾತುಕತೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ರಾಹುಲ್ ಗಾಂಧಿ ಭೇಟಿಗೂ ಕೂಡ ಸಮಯಾವಕಾಶವನ್ನ ಕೇಳಿದ್ದಾರೆ. ಒಂದು ಪ್ರಮುಖವಾಗಿ ಮೊನ್ನೆ ಅಷ್ಟೇ ಸಿದ್ದರಾಮಯ್ಯ ಭೇಟಿಯಾಗಿದ್ದಂತಹದ್ದಕ್ಕೆ ಜೊತೆಗೆ ಇಲ್ಲಿಯವರೆಗೂ ಕೂಡ ರಾಹುಲ್ ಗಾಂಧಿ ಅವರಿಗೆ ರಾಹುಲ್ ಗಾಂಧಿ ಜೊತೆ ಭೇಟಿ ಮಾಡಲು ಡಿ ಕೆ ಶಿಗೆ ಆಗಿರ್ಲಿಲ್ಲ. ಅಂದ್ರೆ ಎರಡ್ ಮೂರು ಬಾರಿ ಸಮಯ ಕೇಳಿದ್ರು ಕೂಡ ಕೊಟ್ಟಿರ್ಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಶತಾಯ ಗತಾಯ ತಾವು ಭೇಟಿ ಆಗ್ಲೇಬೇಕು, ಒಂದಿಷ್ಟು ವಿಚಾರಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ ದೆಹಲಿಯಲ್ಲೇ ಉಳ್ಕೊಂಡಿರುವಂತಹದ್ದು. ಆ ಸಹಜವಾಗಿ ಸಿಎಂ ಸಿಗ್ಲೇಬೇಕು ಅನ್ನುವಂತಹ ಸತತ ಪ್ರಯತ್ನಗಳಂತೂ ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಆದ್ರೆ ಅದು ಯಾವುದಕ್ಕೂ ಕೂಡ ಹೈಕಮಾಂಡ್ ಸರಿಯಾದ ರೀತಿಯಾದಂತಹ ರೆಸ್ಪಾಂಡ್ ಮಾಡ್ತಿಲ್ಲ. ಅಂದ್ರೆ ಇವರೇ ಮುಂದುವರಿಲಿ ಅನ್ನುವಂತಹದ್ದನ್ನು ಕೂಡ ಹೇಳ್ತಿಲ್ಲ, ಆಯ್ತಾ ಬದಲಾವಣೆ ಆಗತ್ತೆ ಅನ್ನುವಂತಹದ್ದನ್ನು ಕೂಡ ಸ್ಪಷ್ಟಪಡಿಸ್ತಿಲ್ಲ. ಒಂದು ವೇಳೆ ಈ ರೀತಿಯಾದಂತಹ ಸಂದಿಗ್ಧ ಪರಿಸ್ಥಿತಿ ಬಂದ್ರೆ ಮತ್ತೊಂದು ಹಂತದ ಸಭೆಯನ್ನಂತೂ ಹೈಕಮಾಂಡ್ ಮಾಡೇ ಮಾಡುತ್ತೆ. ಅಂದ್ರೆ D K Shivakumar, C M Siddaramaiah, Surjewala, Venugopal, Rahul Gandhi ಜೊತೆಗೆ ಸೋನಿಯಾ ಗಾಂಧಿ ಕೂತು ಒಂದು ಮಾತುಕತೆಯನ್ನ ಮಾಡ್ತಾರೆ ಅನ್ನುವಂತಹದ್ದು ಕೂಡ ಒಂದು ಅಸಂಪ್ಷನ್ ಇದೆ. ಆದ್ರೆ ಅದೆಲ್ಲದಕ್ಕೂ ಮೊದಲು ಹೈಕಮಾಂಡ್ ನಾಯಕರ ಮನಸ್ಸಲ್ಲಿ ಏನಿದೆ ಅನ್ನುವಂತಹದನ್ನ ಡಿ ಕೆ ಶಿವಕುಮಾರ್ ತಿಳ್ಕೊಬೇಕಾಗತ್ತೆ. ಈ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಭೇಟಿಗೆ ತೆರಳಿರುವಂತಹದ್ದು ಅಲ್ಲಿಯೇ ಉಳ್ಕೊಂಡಿದ್ದಾರೆ. ಜೊತೆಗೆ ಡಿ ಕೆ ಸುರೇಶ್ ಕೂಡ ಅವರ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ನಿನ್ನೆ ಖರ್ಗೆ ಜೊತೆ ಮಾತನಾಡುವಂತಹ ವೇಳೆಯಲ್ಲೂ ಕೂಡ ಡಿ ಕೆ ಸುರೇಶ್ ಜೊತೆಯಲ್ಲಿದ್ರು. ಈಗ ರಾಹುಲ್ ಗಾಂಧಿ ಭೇಟಿಗೂ ಕೂಡ ಹೋಗ್ತಾರೆ ಅನ್ನುವಂತಹದ್ದೇ. ಆದ್ರೆ ಈ ಕ್ಷಣದವರೆಗೂ ಕೂಡ ಅವರನ್ನ ಭೇಟಿಯಾಗುವಂತಹ ಸಮಯ ಫಿಕ್ಸ್ ಆಗಿಲ್ಲ ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.